ಲೈಟ್ ಟೆಲಿಕಾಸ್ಟ್ ಆಗ್ತದೆ, ಲೈವ್ ಟೆಲಿಕಾಸ್ಟ್ ಆಗ್ತದೆ. ಸರ್, ಅಲ್ಲಿಂದ ಕಿಟಕಿಯಿಂದ ಹಿಂಗ್ ಕ್ಯಾಮ್ರಾ ಹಿಂದೆ ಬನ್ನಿ. ಗಂಜಾಲ್ ನೋಡಿದ್ದಾರೆ, ಹಿಂಗ್ ಬಂದ್ರೆ ಹಂಗೆ ಅವ್ರು ಲ್ಯಾಂಡ್ ಮಾಡ್ತಾರೆ. ಹಾ, ಈಗ ಜೂಮ್ ಮಾಡಿ, ಜೂಮ್ ಮಾಡಿ.
ಪಾಪ ಅಮ್ಮಾಜಿ ಜ್ವರ ಎಲ್ಲ ಎಲ್- ಎಲ್ಲೊಟ್ಟೋಯ್ತು? ಅಮ್ಮಾಜಿ ಜ್ವರ ಎಲ್ಲೊಟ್ಟೋಯ್ತು? ಇವಳು ಪದ್ಮಿನಿ ಪದ್ಮಿನಿ ಡ್ಯಾನ್ಸ್ ಹೆಂಗಂದ್ರೆ, ಅಪ್ಪ ಪುಣ್ಯವತಿ ಮುಗೀತು ಅಂದ್ಬಿಟ್ಟು ನಂಗ್
ಹೆಂಗೋ ಕಷ್ಟಪಟ್ಟು ಆಕ್ಟ್ ಮಾಡ್ತಿದ್ದೆ, ತಪ್ಸ್ಕೊಂಡೆ ಅಂತ.
ಹಾ.
ಏನ್ ಡ್ಯಾನ್ಸ್ ಬೇರೆ ಮಾಡ್ತಾ ಇದ್ದಾರೆ. ಈ ಚಿಕ್ಕ ಮಕ್ಕಳ ಆಡೋದಕ್ಕೆ ಹೊಸ ಸೀರಿಯಲ್ಗೆ ಸೆಲೆಕ್ಟ್ ಆಗಿಲ್ಲ ಅಂತ.
ಅದೇ ಮತ್ತೆ ಅದೇ ಭಯ ಆಗ್ತಿದೆ. ಹಿಂಗೆ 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 ಅದೇ ನೋಡ್ತಾ ಇದೀನಿ, ಕ್ಯಾನ್ಸಲ್ ಮಾಡ್ಬಿಡ್ಲಾ ಅಂತ. ಬನ್ನಿ, ಅಲ್ಲೇ ಹೋಗೋಣ ನಾವು ಸ್ಟೆಪ್.
ಜಾಗನೇ ಇಲ್ಲ. ಅಲ್ಲ, ಜಾಗ ಇಲ್ಲ, ಯೂಟ್ಯೂಬಲ್ಲಿ ಹಾಕೊಂಡ ಅಷ್ಟೇ.
ಸೂಪರ್.
ಜ್ವರ ಬಂದ್ಬಿಡ್ತು.
ಹಾ.
ನನ್ಗೂ ಇವತ್ತು ಎಲ್ರ ಜೊತೆ ಇರ್ಬೇಕು ಅಂತ ಆಸೆ ಇತ್ತು. ಎಲ್ರಿಗಿಂತ ಫಸ್ಟ್ ನಾನ್ ಬರ್ತೀನಿ ಅಂದೆ, ಆದ್ರೆ ಆ ದೇವ್ರಿಗೆ ಇಷ್ಟ ಇರ್ಲಿಲ್ವೋ ಏನೋ.
ತೊಂದರೆ ಇಲ್ಲ, ಫಸ್ಟ್ ಆರೋಗ್ಯ ನೋಡ್ಕೊ ನಿಂದು. ಫಸ್ಟ್ ಆರೋಗ್ಯ ನೋಡ್ಕೊ.
ಬಟ್ ಎಲ್ರೂನು ತುಂಬಾ ಮಿಸ್ ಮಾಡ್ಕೋತಾ ಇದೀನಿ.
ಎಲ್ಲರೂ ಎಲ್ಲರನ್ನೂ ಮಿಸ್ ಮಾಡ್ಕೊಳ್ತೀವಿ. ಟೋಟಲ್ ಪುಣ್ಯವತಿನ ಎಲ್ಲರೂ ಮಿಸ್ ಮಾಡ್ಕೊಳ್ತಾ ಇದೀವಿ. ನೋ ಪ್ರಾಬ್ಲಮ್, ಇನ್ನೊಂದು ಪ್ರಾಜೆಕ್ಟಲ್ಲಿ ಎಲ್ಲ ಜೊತೆಲಿ ಸೇರೋಣ.
Yes sir.
Be positive.
Thank you.